ಲೋಕಸಭೆ ಹಾಗೆ ರಾಜ್ಯಸಭೆಯಲ್ಲಿ ಎಷ್ಟು ಅವಧಿ ಚರ್ಚೆ ನಡೆದಿದೆ ಅಂದ್ರೆ ಅದಕ್ಕೆ ಉತ್ತರ ಯಾರು ಕೂಡ ಸರಿಯಾಗಿ ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಸದನ ಆರಂಭವಾದಾಗಿನಿಂದಲೂ ಕೂಡ ಒಂದಿಷ್ಟು ಗದ್ದಲ ಇದ್ದೇ ಇತ್ತು. ಅದರಲ್ಲೂ ಕೂಡ ಅದರಲ್ಲೂ ಕೂಡ ಈ ಬಾರಿ ಆದಂತಹ ಭದ್ರತಾ ಲೋಪ ಏನಿತ್ತು ಅದನ್ನ ವಿಪಕ್ಷಗಳು ಗಂಭೀರವಾಗಿ ತೆಗೆದುಕೊಂಡ್ವು. ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಿದ್ವು. ಸರ್ಕಾರದ ವಿರುದ್ಧ ಹೋರಾಟ ನಡೆಸಿದ್ರು ವಿಪಕ್ಷದ ಸಂಸದರನ್ನ ಸರ್ಕಾರ ಅಮಾನತು ಮಾಡ್ತಾ ಹೋಯ್ತು. ದಿನಕ್ಕೆ ಹಿಂದಿಷ್ಟು ಮಂದಿ, ಇಂತಿಷ್ಟು ಮಂದಿ, ಇಂತಿಷ್ಟು ಮಂದಿ ಅಂತ ಹೋಗ್ತಾ ಇತ್ತು. ಬರೋಬ್ಬರಿ ನೂರ ನಲವತ್ತ ಮೂರು ಸಂಸದರು ಅಮಾನತ್ತಾದ್ರು. ಭಾರತದ ರಾಜಕೀಯ ಇತಿಹಾಸ ಭಾರತದ ರಾಜಕೀಯ ಇತಿಹಾಸದಲ್ಲೇ ಇಷ್ಟೊಂದು ಸಂಸದರು ಅಮಾನತು ಆಗಿರ್ಲಿಲ್ಲ. ಆದ್ರೆ ಈ ಬಾರಿಯ ಕಲಾಪದಲ್ಲಿ ಬರೋಬ್ಬರಿ ನೂರ ನಲವತ್ತ ಆರು ಮಂದಿ ಸಂಸದರು ಅಮಾನತ್ತಾದ್ರು. ಅಲ್ಲಿಗೆ ಈ ಗದ್ದಲ ಗಲಾಟೆ ನಡುವೆ ಉಭಯ ಸದನಗಳು ಕೂಡ ಮುಕ್ತಾಯವಾಗಿರುವಂತದ್ದು. ಅನಿರ್ದಿಷ್ಟಾವಧಿಗೆ ಉಭಯ ಸದನಗಳನ್ನ ಮುಂದೂಡಿಕೆ ಮಾಡಿದ್ದಾರೆ ಸ್ಪೀಕರ್ ಅವರು. ರಾಜ್ಯಸಭೆಯಲ್ಲಿ ಎಷ್ಟು ಅವಧಿ ಚರ್ಚೆ ನಡೆಯಿತು ಅಂದ್ರೆ ಅರವತ್ತ ಐದು ಗಂಟೆ ಮಾತ್ರ. ಇಷ್ಟು ದಿನ ಆಲ್ಮೋಸ್ಟ್ ಎರಡು ವಾರ ರಾಜ್ಯಸಭೆ ಕಲಾಪ ಆರಂಭವಾಗಿದ್ದಂತು. ಆದ್ರೆ ಚರ್ಚೆ ನಡೆದಿದ್ದು ಮಾತ್ರ ಅರವತ್ನಾಲ್ಕು ಗಂಟೆ. ಮತ್ ಯಾವ ಪುರುಷಾರ್ಥಕ್ಕೆ ಇವರು ಅಧಿವೇಶನವನ್ನ ಕರಿಬೇಕು, ಕಲಾಪವನ್ನ ನಡಬೇಕು, ನಡೆಸಬೇಕು ಅಂತ? ಯಾಕಂದ್ರೆ ಜನರ ದುಡ್ಡೇ ಇದೆಲ್ಲ. ಅವ್ರಿಗೆ ಹೈಫೈ ಸೆಲೆಬ್ ಇದು ಕೊಡ್ತಾರೆ, ಸೌಲಭ್ಯಗಳನ್ನ ಕೊಡ್ತಾರೆ. ಆದ್ರೆ ಅಲ್ಲೇನಾದ್ರೂ ಚರ್ಚೆ ನಡೆಯುತ್ತಾ? ದೇಶಕ್ಕಾಗಿ ಉಪಯೋಗವಾಗುವಂತ ಚರ್ಚೆ ನಡೆಯುತ್ತಾ? ಜನರ ಕಷ್ಟಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾರಾ ಅಂದ್ರೆ ಇಲ್ಲ. ಬರೀ ಅವರ ರಾಜಕೀಯ ಬೇಳೆಯನ್ನ ಬೇಯಿಸ್ಕೋತಾರೆ, ಬರೀ ಹೋರಾಟವನ್ನ ಮಾಡೋದು. ಅದು ಹೋರಾಟವನ್ನ ರಚನಾತ್ಮಕ ಟೀಕೆಯನ್ನಾದ್ರೂ ಮಾಡ್ತಾರಾ? ಇಲ್ಲ. ಆ ಕಡೆ ವಿಪಕ್ಷಗಳು ಕೂಡ ಹೋರಾಟವನ್ನ ಮಾಡಬೇಕು, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಂದ್ರೆ ಅವರ ಅಜೆಂಡಾ ಏನು ಅಂದ್ರೆ ಬರೀ ಹೋರಾಟವನ್ನ ಮಾಡಬೇಕು, ಸದನದ ಬಾವಿಗಿಳಬೇಕು, ಧಿಕ್ಕಾರಗಳನ್ನ ಕೂಗ್ಬೇಕು, ಅಷ್ಟೇ ಅವ್ರಿಗೆ ಗೊತ್ತಿರೋದು. ಇತ್ತ ಸರ್ಕಾರ ಏನಾದ್ರೂ ಮಾಡುತ್ತಾ ಅಂದ್ರೆ ಸರ್ಕಾರಕ್ಕೂ ಕೂಡ ಅದೇ ಬೇಕಾಗಿರುತ್ತೆ. ಯಾಕಂದ್ರೆ ವಿಪಕ್ಷಗಳು ಗದ್ದಲವನ್ನ ನಡೆಸ್ಬಿಟ್ಟು ಹೊರಗೆ ಹೋಗ್ಬಿಟ್ರೆ ಹೆಂಗೋ ನಮ್ಮ ಹತ್ರ ಮೆಜಾರಿಟಿ ಇದೆ, ನಮ್ಮ ವಿಧೇಯಗಳನ್ನ ನಾವು ಪಾಸ್ ಮಾಡ್ಕೋಬಹುದು ಅಂತ ಸರ್ಕಾರದವರು ಕೂಡ ಒಂದಿಷ್ಟು ತಯಾರಿಯನ್ನ ನಡೆಸ್ಕೋತಾರೆ. ಖರ್ಗೆ ಅವರ ನೇತೃತ್ವದಲ್ಲಿ ಹೋರಾಟ ನಡೆಯುತ್ತೆ. ಇದಲ್ಲದೆ ರಾಜ್ಯದಲ್ಲೂ ಕೂಡ ಹೋರಾಟ ನಡೆಯುತ್ತೆ. ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಹೀಗೆ ಪ್ರತಿ ರಾಜ್ಯದಲ್ಲಿ, ದೇಶದ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಮೈತ್ರಿ India ಮೈತ್ರಿಕೂಟದ ನಾಯಕರು ಇವತ್ತು ಹೋರಾಟವನ್ನ ನಡೆಸ್ತಾರೆ ಕೇಂದ್ರ ಸರ್ಕಾರದ ವಿರುದ್ಧ. ಸಂಸದರನ್ನ ಅಮಾನತನ್ನ ಖಂಡಿಸಿ ಇವತ್ತು ದೇಶದಾದ್ಯಂತ ಹೋರಾಟವನ್ನ ನಡೆಸಲಿಕ್ಕೆ Congress ಕರೆಯನ್ನ ಕೊಟ್ಟಿರುವಂತದ್ದು. ಈ Congress ಕರೆಗೆ India ಮೈತ್ರಿಕೂಟದ ಎಲ್ಲಾ ಪಕ್ಷದ ನಾಯಕರು ಕೂಡ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ದೇಶದಾದ್ಯಂತ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ಕಹಳೆ ಮೊಳಗಲಿದೆ. ಪ್ರಮುಖವಾಗಿ ಎಲ್ಲೆಲ್ಲಿ Congress ಸರ್ಕಾರ ಇದೆ ಅಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿರುತ್ತೆ. ಇನ್ನು ಉಳಿದ ಕಡೆ ಪ್ರತಿಭಟನೆ ನಡೆಸ್ತಾರೆ. ಅದರಲ್ಲೂ ಮುಖ್ಯವಾಗಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ Congress ಹೋರಾಟವನ್ನ ನಡೆಸುವಂಥದ್ದು. ಇದು ಪೂರ್ವ ನಿಗದಿ ಕೂಡ. ಇದರಲ್ಲಿ ರಾಹುಲ್ ಗಾಂಧಿಯವರು ಭಾಗಿಯಾಗ್ತಾರೆ, ಸೋನಿಯಾ ಗಾಂಧಿಯವರು ಭಾಗಿಯಾಗ್ತಾರೆ, ಹೀಗೆ ಸಾಕಷ್ಟು ಮಂದಿ ಕೂಡ ಭಾಗಿಯಾಗ್ತಾರೆ.